ಈ ದೇವಾಲಯಕ್ಕೆ ಸರಿಸುಮಾರು ಎಷ್ಟು ವರ್ಷ ಆಯಿತು?
ಐವತ್ತ ನಾಲ್ಕು ವರ್ಷ ಆಯಿತು.
ಐವತ್ತ ನಾಲ್ಕು ವರ್ಷ.
ಹಾ, ಯಾರು ಯಾವುದೇ ಕಷ್ಟ ಹೊತ್ಕೊಂಡು ಇಲ್ಲಿ ಬಂದರೂ ಕೂಡ ಖಂಡಿತವಾಗಿಯೂ ಅವರ ಕಷ್ಟವನ್ನು ನಿವಾರಣೆ ಮಾಡ್ತಾರೆ.
ಓಕೆ. ಹಾ
ಈಗ ಜಾತಕವನ್ನು ನೋಡಿ ಅದರಲ್ಲಿ ಯಾವ ನವಗ್ರಹ ಶಾಂತಿ ಇರಲಿ, ಕುಜದೋಷ ಇರಲಿ, ಅದೆಲ್ಲ ದೋಷ ನಿವಾರಣೆಗಳನ್ನು ಕ್ಷೇತ್ರದಲ್ಲಿ ತಾಯಿ ಮಾಡಿಸ್ತಾರೆ.
ಹಾ ಹಾ ಹಾ
ಅದು ಸಹ ಮುನ್ನೂರು ವರ್ಷಗಳ ಹಿಂದೆ ಇದ್ದದ್ದೇ ಅಂತೆ. ನಮ್ಮ ತಂದೆಯವರಿಂದ ಈ ಪಟ್ಟದ ಇದು ನಡೀತಾ ಇದೆ.
ಹಾ ಹಾ ಓಕೆ. ಹ್ಮ್
ಬೆಂಗಳೂರಿಂದ ಬರುದಾದ್ರೆ ನೀವು ಶಿವಮೊಗ್ಗ ಆಗಿ Hebri ಗೆ ಬರ್ಬೋದು.
ಹಾ ಓಕೆ
Hebri ಯಿಂದ Mudradi ಗೆ ಒಂದು ಐದು ಕಿಲೋಮೀಟರ್.
ಓಕೆ.
ಆಟೋ ಇದೆ, ಬಸ್ಸಿನ ವ್ಯವಸ್ಥೆ ಸಹ ಇದೆ.
ನಾನು ಬಸ್ ನೋಡಿ ವೀಕ್ಷಕರೇ, ನಾನು ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಮತ್ತೆ ಜೊತೆಗೆ ಇಲ್ಲಿಯ ಗೂಗಲ್ ಮ್ಯಾಪ್ ಲೊಕೇಶನ್ ಇರ್ಬೋದು, ಅಡ್ರೆಸ್ ಇರ್ಬೋದು, ಇವೆಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ.
ಇದು ವಿಘ್ನೇಶ್ವರ, ಇದು ಪ್ರತಿ ತಿಂಗಳು ಮಹಾರಂಗ ಪೂಜೆ ಆಗ್ತದೆ. ಇದು ಮೊನ್ನೆ ಜೀರ್ಣೋದ್ಧಾರ ಆಗುವಾಗ ನಾರಾಯಣ ಗುರುಗಳ ಪ್ರತಿಷ್ಠೆಯನ್ನು ಸಹ ಮಾಡ್ತು.
ಓ ನೋಡಿ, ಇಲ್ಲಿಗೆ ಬಂದರೆ ಶಿರಡಿ ಸಾಯಿಬಾಬಾನ ದರ್ಶನವೂ ಆಗುತ್ತೆ.
ಬಂದು ಹೇಳಿದ್ರಂತೆ, ಮೇಲ್ಮಠಕ್ಕೆ ಹೋದೆ, ಕೆಳಮಠಕ್ಕೆ ಹೋದೆ, ನಂಗೆ ಎಲ್ಲಿಯೂ ಊಟ ಕೊಡ್ಲಿಲ್ಲ, ನೀವು ಒಂಚೂರು ಊಟ ಕೊಡ್ಬೋದಾ ಕೇಳಿದ್ರಂತೆ.
ಹಾಂ ಓ
ಅದು ಊಟ ಮಾಡಿದ್ರಂತೆ. ಮಾಡಿ ಎಲ್ಲ ನಾನಿಲ್ಲಿ ನೆಲೆಲಿತ್ತು ಎಲ್ಲವನ್ನು ಬೇಕಾದ ಹಾಗೆ ಕ್ಷೇತ್ರ ಬೆಳಗಿಸ್ತೇನೆ ಅಂದ್ರಂತೆ. ಆಗ ತಂದೆ ಹೇಳಿದ್ರಂತೆ, ಕ್ಷೇತ್ರ ಬೆಳಗಿಸುದಂದ್ರೆ ಈಗ ಗೊತ್ತಾಗಲ್ಲ, ಮತ್ತೆ ಗೊತ್ತಾಗುತ್ತೆ ಅಂತ. ಕ್ಯಾನ್ಸರ್ ರೋಗ ಬಂದವರು ಸಹ ಇಲ್ಲಿಯ ತಾಯಿಯ ಪ್ರಸಾದದಿಂದ ಗುಣಮುಖ ಆಗಿದ್ದಾರೆ.
ಇಲ್ಲಿ ಬಂದರೆ ಉಳ್ಕೊಳ್ಳೋ ವ್ಯವಸ್ಥೆ ಇದೆಯಾ?
ಹೈದರಾಬಾದ್ ಉಳ್ಕೊ ಉಳ್ಕೊಳ್ಳೋ ವ್ಯವಸ್ಥೆ ಇದೆ.
ಹಾಂ
ಆ ಸಂಘಟನೆಯ ಒಂದು ನಾಲ್ಕೈದು ರೂಮ್ಗಳಿದೆ.
ಹಾಂ ಹಾಂ
ಮತ್ತೆ ತುಂಬಾ ಜನ ಬಂದ್ರೆ ಹಾಲ್ ವ್ಯವಸ್ಥೆ ಇದೆ. ಬೆಳಿಗ್ಗೆ ಟಿಫನ್ ವ್ಯವಸ್ಥೆ, ಮಧ್ಯಾಹ್ನ ಊಟ, ಪ್ರತಿದಿನ ಅನ್ನ ಸಂತರ್ಪಣೆ, ಅನ್ನದಾಸೋಹ ಪ್ರತಿದಿನ ನಡೀತದೆ.
ಹೌದಾ?
ಸರ್, ಶೃಂಗೇರಿಗೆ ಹೋಗಿರ್ತಾರೆ ಯಾರ ಘಟ್ಟದ ಶೃಂಗೇರಿ ಹೋದವರು ಕೊಲ್ಲೂರಿಗೆ ಹೋಗ್ಬೇಕು.
ಹಾಂ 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 ಹಾಂ
ಅವರು ದಾರಿ ತಪ್ಪಿ ಸೀತಾನದಿಯಿಂದ ಈಚೆ ತಿರುಗಿರ್ತಾರೆ. ಇಲ್ಲಿ ಬರುವಾಗ ರಾತ್ರಿ ಒಂಬತ್ತು ಹತ್ತು ಗಂಟೆ ಆಗಿರ್ತದೆ.
ಹಾಂ ಹಾಂ ಹಾಂ
ಆಗ ಅವ್ರು ಬಂದು ನಮ್ಗೆ ಕೊಲ್ಲೂರು ಹೋಗ್ಬೇಕಿತ್ತು, ಇಲ್ಲಿ ನಿಲ್ಬೋದಾ, ನಾವೊಂದು ಹದಿನೈದು ಜನ ಇದ್ದೇವೆ, ಒಂದು ಊಟದ ವ್ಯವಸ್ಥೆ ಇಲ್ಲ, ಖಂಡಿತ ನೀವು ಒಂದು ಅರ್ಧ ಗಂಟೆ ನಿಂತ್ರೆ ಊಟ ವ್ಯವಸ್ಥೆ ಮಾಡಿ ಹಾಕ್ತೇವೆ ಅಂತ ಅವರಿಗೆ ಊಟ ವ್ಯವಸ್ಥೆ ಮಾಡಿ.
ಹಾಂ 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 ವಾ ವಾ ಯಾರು ಯಾವುದೇ ಸಮಯದಲ್ಲಿ ಬೇಕಾದರೂ ಬರ್ಬೋದು, ಬಂದು ಇಲ್ಲಿ ಉಳಿದುಕೊಂಡು ಹೋಗ್ಬೋದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು Hebri ಸಮೀಪ ಇದ್ದೀನಿ. Hebri ಯ ಸಮೀಪ ಇರುವಂತಹ Abhayahasthe Adishakthi ಶ್ರೀ ಕ್ಷೇತ್ರದ ಮುಂಭಾಗದಲ್ಲಿದ್ದೀನಿ. ಇಲ್ಲಿ ವಿಶೇಷವಾದಂಥ ಕೆಲವೊಂದು ವಿಚಾರಗಳಿದೆ. ಅದು ಇದು ದೈವಸ್ಥಾನನೂ ಹೌದು, ದೇವಸ್ಥಾನನೂ ಹೌದು. ಸೊ ಇಲ್ಲಿಯ ಒಂದಿಷ್ಟು ಐತಿಹ್ಯ ಇರ್ಬೋದು, ಸ್ಥಳ ಪುರಾಣ ಇರ್ಬೋದು, ಮತ್ತು ಇಲ್ಲಿಗೆ ಭಕ್ತಾದಿಗಳು ಬಂದರೆ ಅವ್ರಿಗೆ ಏನೆಲ್ಲ ಪ್ರಯೋಜನಗಳಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡೋದಕ್ಕೋಸ್ಕರನೇ ಇವತ್ತು ಬೆಂಗಳೂರಿನಿಂದ ಇಲ್ಲಿಗೆ ಬಂದಿದ್ದೀನಿ. ಬನ್ನಿ, ಇಲ್ಲಿ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ಸುಕುಮಾರ್ ಮೋಹನ್ ಅವರಿಲ್ಲ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ. ಬಹಳ ದೂರದಿಂದ ಅಂದರೆ ಬೆಂಗಳೂರಿಂದ ನಿಮ್ಮ ಒಂದು ದೇವಾಲಯಕ್ಕೆ ಇವತ್ತು ಬಂದಿದ್ದೀವಿ. ನಮ್ಮ ಜನರಿಗೆ ನಿಮ್ಮ ದೇವರ ದರ್ಶನದ ಜೊತೆಗೆ ದೈವಗಳ ದರ್ಶನವೂ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಮುಖ್ಯವಾಗಿ Abhayahasthe ಆದಿಶಕ್ತಿಯ ದರ್ಶನವನ್ನು ಈಗ ಮಾಡೋಣ. ಜೊತೆಗೆ ಇಲ್ಲಿಗೆ ಬಂದ್ರೆ ಭಕ್ತಾದಿಗಳಿಗೆ ಯಾವ ರೀತಿಯ ಕಷ್ಟ ಪರಿಹಾರ ಆಗತ್ತೆ, ಮತ್ತೆ ಇಲ್ಲಿಗೆ ಸರಿಸುಮಾರಾಗಿ ಎಲ್ಲಿ ಎಲ್ಲಿ ಅವರು ಬರ್ತಾರೆ, ಮತ್ತೆ ಇಲ್ಲಿ ನಡೆಯುವಂತಹ ಪೂಜಾ ಕೈಂಕರ್ಯಗಳು ಏನೇನು ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಬೇಕು. ಬನ್ನಿ ಒಳಗಡೆ ಹೋಗ್ತಾ ಅದ್ರ ಬಗ್ಗೆ ಮಾತಾಡೋಣ. ಈ ದೇವಾಲಯಕ್ಕೆ ಸರಿಸುಮಾರು ಎಷ್ಟು ವರ್ಷ ಆಯಿತು ಅಂತ?
ಐವತ್ತ ನಾಲ್ಕು ವರ್ಷ ಆಯಿತು.
ಐವತ್ತ ನಾಲ್ಕು ವರ್ಷ.
ಹಾ,
ಓಕೆ, ಇದೆಲ್ಲ ರೆಡಿಯಾಗಿ?
ಇದು ಹೊಸ ಜೀರ್ಣೋದ್ಧಾರ ಆಗಿ ನಾಲ್ಕು ವರ್ಷ ಆಯಿತು.
ಹಾ ಓಕೆ.
ಅದಕ್ಕಿಂತ ಮೊದಲು ದೇವಿಯ ಗುಡಿ ಬೇರೆ, ಕಲ್ಕುಡ, ಕಲ್ಲುರ್ಟಿ, ದೈವಗಳು, ಬೈದರ್ಕಳ ಅದೆಲ್ಲ ಬೇರೆ ಬೇರೆ ಥರ ಗುಡಿಗಳಿತ್ತು.
ಹಾ ಹಾ ಓಕೆ.
ಈಗ ನಾಲ್ಕು ವರ್ಷದ ಹಿಂದೆ ನಮ್ಮ ತಂದೆಯವರಾದಂಥ ಧರ್ಮಯೋಗಿ ಮೋಹನ್ ಸ್ವಾಮೀಜಿಯವರು ಇದರ ಜೀರ್ಣೋದ್ಧಾರವನ್ನು ಪ್ರಾರಂಭಿಸಿ ಇದರ ಜೀರ್ಣೋದ್ಧಾರ ಪೂರ್ತಿಗೊಂಡಿತು.
ಹಾ ಹಾ ಓಕೆ. ಈ ಈ ದೇವಿಯ ಮಹಿಮೆ ಇದ್ರ ಬಗ್ಗೆ ಹೇಳ್ಬೋದಾ ಅಂತ?
ಅಭಯಹಸ್ತೆ ಆದಿಶಕ್ತಿ ನಿಮಗೆ ಹೆಸರಲ್ಲೇ ಗೊತ್ತಾಗ್ತದೆ, ಅಭಯ ನೀಡ್ತಾರೆ.
ಹ್ಮ್ ಹ್ಮ್
ಯಾರು ಯಾವುದೇ ಕಷ್ಟ ಹೊತ್ಕೊಂಡು ಇಲ್ಲಿ ಬಂದರೂ ಕೂಡ ಖಂಡಿತವಾಗಿಯೂ ಅವರ ಕಷ್ಟವನ್ನು ನಿವಾರಣೆ ಮಾಡ್ತಾರೆ ಎನ್ನುವುದು ಎಲ್ಲ ಭಕ್ತಾದಿಗಳಿಗೆ ಗೊತ್ತಿದೆ.
ಹಾ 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 ಹ್ಮ್
ಬೇರೆ ಬೇರೆ ರೀತಿಯ ಕಷ್ಟಗಳು ಅಂದರೆ ಅವರಿಗೆ ಸಂಸಾರದಲ್ಲಿ ಸುಖ ಸಮಾಧಾನ ಇರೋದಿಲ್ಲ, ಅಥವಾ ಮನೆಯ ಜಗಳಗಳು, ಅಥವಾ ಮದುವೆ, ಮಕ್ಕಳು.
ಹಾ ಹಾ ಓಕೆ.
ಈಗ ಮಕ್ಕಳಾಗದಿದ್ದವರು ಬಂದು ಇಲ್ಲಿ ಒಂದು ಪ್ರಾರ್ಥನೆ ಇದೆ, ತೋಲಭಾರ ಸೇವೆ ತಾಯಿಗೆ ಮಾಡಿಸ್ತೇವೆ, ತಾಯಿ ಮತ್ತು ಮಗುವನ್ನು ಕೂರಿಸಿ ತಾಯಿಗೆ ತೋಲಭಾರ ಸೇವೆ ಮಾಡಿಸ್ತೇವೆ ಅಂತ ಹೇಳಿದರೆ ಖಂಡಿತ ಅವರಿಗೆ ಮಕ್ಕಳಾಗ್ತದೆ.
ಹಾ ಹಾ ಓಕೆ. ಹಾ ಹಾ
ಆದ ಘಟನೆಗಳು ತುಂಬ ಇದೆ, ತುಂಬ ಕಡೆಯಿಂದ, ಕರ್ಜೆ ಮತ್ತು ಬೆಂಗಳೂರಿನವರು.
ಹಾ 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 ಹಾ
ಆಮೇಲೆ ಇಲ್ಲಿ ಜಾತಿ ಮತ ಭೇದಗಳು ಯಾವುದೂ ಇಲ್ಲ, ಹಿಂದೂ, ಮುಸ್ಲಿಮು, ಮುಸಲ್ಮಾನು ಯಾವುದು ಯಾವುದೇ ಬೇರೆ ಬೇರೆ ಯಾವುದೇ ಜಾತಿ ಮತ ಎಲ್ಲ ಸಮುದಾಯದವರು ಸಹ ಇಲ್ಲಿಗೆ ಬರ್ತಾರೆ,
ಹಾ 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 ಎಲ್ ಇಲ್ಲಿಗೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಬರ್ತಾರೆ.
ಎಲ್ಲರೂ ಬರ್ತಾರೆ.
ಓಕೆ.
ಬೇರೆ ಬೇರೆ ದೇವರ ಹರಕೆಗಳನ್ನು ಹೊತ್ಕೊಂಡಿದ್ದಾರೆ.
ಏನು ಅವರು ಹರಕೆಗಳನ್ನು ಹೊತ್ಕೊಂತಾರ ಹೇಗೆ? ಹಾ
ನಾನು ಆ ಆ ಜಾಗಕ್ಕೆ ಹೋದಾಗ ಹೇಳ್ತೇನೆ, ಇಲ್ಲಿ ಒಂದು ಧೂಮಾವತಿ ಅಂತ ದೈವ ಇದೆ, ಅಲ್ಲಿಗೆ ಮುಸಲ್ಮಾನರು ತುಂಬಾ ಸೇವೆಯನ್ನು ಕೊಟ್ಟಿದ್ದಾರೆ.
ಹಾ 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 ಹಾ
ಯಾಕಂದ್ರೆ ಅವರ ಕೆಲಸಗಳು ಆಗಿದೆ, ಅದಕ್ಕಾಗಿ ಅವರು ಸೇವೆಯನ್ನು ಕೊಟ್ಟಿದ್ದಾರೆ.
ಓಕೆ ಓಕೆ. ಹಾ ಹಾ ಎಸ್ ವೀಕ್ಷಕರೇ, ನಾನು ನಿಮ್ಗೆ ಹೇಳಿದೆ, ಇದು ಕೇವಲ ದೇವಾಲಯ ಅಷ್ಟೇ ಅಲ್ಲ, ಇಲ್ಲಿ ದೈವದ ಸ್ಥಳವೂ ಕೂಡ ಒಂದಿಷ್ಟು ಇದೆ. ಆ, ಸರಿಸುಮಾರು ಎಲ್ಲ ದೈವಗಳು ಇಲ್ಲಿರ್ಬೋದಲ್ಲ? ಯಾವ್ಯಾವ ದೈವಗಳಿದೆ ಇಲ್ಲಿ?
ಇಲ್ಲಿ ಆದಿಶಕ್ತಿ, ಆಮೇಲೆ ಗಣ ವಿಘ್ನೇಶ್ವರ, ನಾರಾಯಣ ಗುರು, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ನವಗ್ರಹ ದೇವತೆಗಳು, ಧರ್ಮ ದೇವತೆಗಳು, ಆಂಜನೇಯ ಸ್ವಾಮಿ, ದತ್ತಾತ್ರೇಯ ಸ್ವಾಮಿ, ತುಳಸಿ ಮಹಾಲಕ್ಷ್ಮಿ ದೇವರುಗಳು.
ಹಾ ಹಾ ಹ್ಮ್ ಹಾ ಓಕೆ ಓಕೆ. ಹಾ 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 ಇವರೆಲ್ಲ ದೇವರುಗಳು. ಇನ್ನು ದೈವಗಳ ವಿಚಾರಕ್ಕೆ ಬಂದ್ರೆ?
ದೈವಗಳ ವಿಚಾರಕ್ಕೆ ಬಂದ್ರೆ ಪಟ್ಟದ ಪಂಜುರ್ಲಿ, ಜಾಲ ಬೈಕಡ್ದಿ, ರಕ್ತೇಶ್ವರಿ, ಧೂಮಾವತಿ, ಬಂಟ, ಮೈಸಂದಾಯ, ಕಲ್ಕುಡ ಕಲ್ಲುರ್ಟಿ, ಗುಳಿಗೆ ಚಾಮುಂಡಿ, ಚಾಮುಂಡೇಶ್ವರಿ ಗುಳಿಗ, ಬೊಬ್ಬರಿಯ, ಮಲಸಾವಿರ, ಆಮೇಲೆ ಮಾರಿ, ಸ್ಮಶಾನ ಕಾಳಿ, ಕೊರಗಜ್ಜ.
ಹಾ ಓಕೆ. ಓಹೋ. ಹಾ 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 ಕೊರಗಜ್ಜನೂ ಇದ್ದಾರೆ. ವಾ ವಾ ವಾ. ನೋಡಿ, ಇಲ್ಲಿಗೆ ಬಂದ್ರೆ ಒಂದು ವೈಬ್ರೇಷನ್ ಆಗುತ್ತೆ. ನಾನು ಸರಿ ಸುಮಾರು ಒಂದು ಒಂದು ಎರಡು ಅವರ್ ಆಯ್ತು ನಾನು ಇಲ್ಲಿಗೆ ಬಂದು ನಿಂತ್ಕೊಂಡಿದ್ದೆ. ಇಲ್ಲಿಯ ಪೂಜಾ ಕೈಂಕರ್ಯಗಳನ್ನೆಲ್ಲವನ್ನ ನೋಡ್ತಾ ಇದ್ದೆ. ಇಲ್ಲಿಗೆ ಬಂದಾಗಲೇ ಒಂದು ವೈಬ್ರೇಷನ್ ಸಿಕ್ತು. ಜೊತೆಗೆ ನಾವು ಈ ತುಳುನಾಡು ಅಥವಾ ಈ ಕರಾವಳಿ ಭಾಗಕ್ಕೆ ಬಂದ್ರೆ ನಾವೆಲ್ಲ ಜಾಸ್ತಿ ದೈವಗಳನ್ನೇ ನಂಬೋದ್ರು.
ನಮ್ಮವರು
ನಮಗೆ ದೈವಗಳ ಆಶೀರ್ವಾದ ಸಿಕ್ತು ಅಂತ ಹೇಳಿದ್ರೆ ನಾವು ಏನ್ ಕೆಲಸ ಮಾಡಿದ್ರು ಸಕ್ಸಸ್ ಆಗುತ್ತೆ ಅಂತ ನಾನು ಹೇಳೋದು.
ಸಕ್ಸಸ್ ಖಂಡಿತ
ಇದು ಕೇವಲ ನಮಗೆ ಮಾತ್ರ ಅಲ್ಲ, ನಮ್ಮ ಸಿಟಿ ಮಂದಿ ಒಂದಿಷ್ಟು ಜನ ಸಮಸ್ಯೆಗಳಿಂದ ಬಳಲ್ತಾ ಇರುವವರು ಇಲ್ಲಿಗೆ ಬಂದ್ರೆ ಅವ್ರಿಗೆ ಒಂದಿಷ್ಟು ಪರಿಹಾರಗಳು ಸಿಗ್ಬಹುದು. ಮತ್ತೆ ಕೆಲವೊಂದು ಹೋಮ ಹವನಗಳನ್ನ ಮಾಡುವವರು ಅಲ್ಲಿ ಮಾಡೋದಕ್ಕಿಂತ ನಮ್ಮ ಈ ಈ ಈ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಮಾಡಿದ್ರೆ ಹೆಚ್ಚು ಅವರಿಗೆ ಅದರ ಇದು ಪ್ರತಿಫಲ ಸಿಗುತ್ತೆ ಅನ್ನೋದನ್ನು ಕೇಳಿದ್ವಿ.
ಕ್ಷೇತ್ರದಲ್ಲಿ. ಹೌದೌದೌದು.
ಇಲ್ಲಿ ಏನೆಲ್ಲ ಹೋಮ ಹವನಗಳು ನಡೆಯುತ್ತೆ?
ಈಗ ಜಾತಕವನ್ನು ನೋಡಿ ಅದರಲ್ಲಿ ಯಾವ ನವಗ್ರಹ ಶಾಂತಿ ಇರಲಿ, ಕುಜದೋಷ ಇರಲಿ, ಅದೆಲ್ಲ ದೋಷ ನಿವಾರಣೆಗಳನ್ನು ಕ್ಷೇತ್ರದಲ್ಲಿ ತಾಯಿ ಮಾಡಿಸ್ತಾರೆ.
ಹಾ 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 ಓಕೆ.
ಹಾಗೂ ದುರ್ಗಾ ನಮಸ್ಕಾರ ಮಾಡ್ತೇವೆ, ದುರ್ಗಾ ಹೋಮ ಮಾಡ್ತೇವೆ.
ಹಾ ಹಾ
ನಿಜವಾಗಿ ಪ್ರತಿ ದಿವಸ ಅಂದ್ರೆ ಒಂದು ಎರಡು ತಿಂಗಳಿಂದ ಪ್ರತಿ ದಿವಸ ದುರ್ಗಾ ನಮಸ್ಕಾರ, ದುರ್ಗಾ ಹೋಮ ನಡೀತಾ ಇದೆ.
ಹಾ ಹಾ ಓಕೆ. ಹಾ
ಈಗ ಇನ್ನು ನಾಡ್ದು ಇಪ್ಪತ್ತೊಂಬತ್ತರಿಂದ ನವೆಂಬರ್ ಹದಿನೈದರ ತನಕ ನಲವತ್ತೆಂಟು ದಿವಸ ತಾಯಿಗೆ ದುರ್ಗಾ ನಮಸ್ಕಾರ ಮತ್ತು ದುರ್ಗಾ ಹೋಮ ಈ ಕ್ಷೇತ್ರದಲ್ಲಿ ನಡೀತದೆ.
ಹಾ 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 ವಾ ಓಕೆ ಓಕೆ.
ಅದು ಕೆಲವು ಭಕ್ತಾದಿಗಳ ಮುಖಾಂತರ ಭಕ್ತಾದಿಗಳು ಹೇಳಿದ್ದಾರೆ, ಇನ್ನು ಕೆಲವು ಆಗ್ಲಿಕ್ಕಿದೆ, ಆಗ್ತದೆ ಎಂಬ ಧೈರ್ಯ ನನಗಿದೆ.
ಹ್ಮ್
ಯಾಕಂದ್ರೆ ಅವರ ಕೆಲಸಗಳು, ಅವರ ಕಷ್ಟಗಳು ನಿವಾರಣೆ ಆದ್ರೆ ಮಾತ್ರ ಕ್ಷೇತ್ರಕ್ಕೆ ಭಕ್ತರು ಬರ್ತಾರೆ.
ಹೌದು ಹೌದು. ಬೇರೆ ಬೇರೆ ಕಡೆಯಿಂದ ಬರ್ತಾರಾ?
ಬೇರೆ ಬೇರೆ ಕಡೆಯಿಂದ, ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಆ, ಸಾಣೆಹಳ್ಳಿ, ಮುಂಬೈ, ಸಾಂಗ್ಲಿ, ಸಾಂಗ್ಲಿಯಿಂದ ತುಂಬಾ ಜನ ಬರ್ತಾರೆ.
ಎಲ್ಲೆಲ್ಲಿ ಅವರ ಬರ್ತಾರೆ? ಹಾ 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 ಓಕೆ. ಹಾ ಓಹ್, ಇಲ್ಲಿ ಬಂದ್ರೆ ಉಳ್ಕೊಳ್ಳೋ ವ್ಯವಸ್ಥೆ ಇದೆಯಾ?
ಹೈದರಾಬಾದ್ ಉಳ್ಕೊ ಉಳ್ಕೊಳ್ಳೋ ವ್ಯವಸ್ಥೆ ಇದೆ.
ಹಾ ಹಾ ಓಕೆ ಓಕೆ ಓಕೆ.
ಅಂದ್ರೆ ನಮ್ಮ ಸಂಘಟನೆ ಇದೆ, ನಮ್ಮ ತುಳುವೇರು ಕಲಾ ಸಂಘಟನೆ ಅಂತ.
ಹಾ
ಆ ಸಂಘಟನೆಯ ಒಂದು ನಾಲ್ಕೈದು ರೂಮ್ಗಳಿದೆ, ಮತ್ತೆ ತುಂಬಾ ಜನ ಬಂದ್ರೆ ಹಾಲ್ ವ್ಯವಸ್ಥೆ ಇದೆ.
ಹಾ ಹಾ ಓಕೆ. ಹಾಂ, ಈಗ ಹೋಮಗಳೆಲ್ಲ ಯಾವ್ಯಾವ್ದು ನಡೆಯುತ್ತೆ ಇಲ್ಲಿ ನಾರ್ಮಲಿ?
ದುರ್ಗಾ ನಮಸ್ಕಾರ ಹೋಮ ನಡೆಯುತ್ತೆ, ನವಗ್ರಹ ಶಾಂತಿ ನಡೆಯುತ್ತೆ, ಚಂಡಿಕಾ ಹೋಮ ನಡೆಯುತ್ತೆ.
ಹಾಂ ಓಕೆ.
ಶಾ ಮಾಡಿದ್ರೆ ತಿಳಿಸ್ತೇವೆ.
ಯಾವ್ದು ಬೇಕಿದ್ರು ನಿಮ್ಗೊಂದು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ತಿಳಿಸ್ತೀರಾ? ಓಕೆ. ಈಗ ದೇವಾಲಯದ ಸುತ್ತ ಹೋಗೋಣ.
ಹಾ
ಒಂದಿಷ್ಟು ಬೇರೆ ಬೇರೆ ದೇವರುಗಳ ಇದಿದೆ, ಅದನ್ನು ಕೂಡ ತೋರಿಸೋಣ.
ಹಾ ಬನ್ನಿ. ಹಾ, ಇದು ಪಟ್ಟ ಇಲ್ಲಿ ಅಂದ್ರೆ ಆ, ಅದು ಸಹ ಮುನ್ನೂರು ವರ್ಷಗಳ ಹಿಂದೆ ಇದ್ದದ್ದೇ ಅಂತೆ.
ಇದು ಓಕೆ. ಹ್ಞೂ
ನಮ್ಮ ತಂದೆಯವರಿಂದ ಈ ಪಟ್ಟದ ಇದು ನಡೀತಾ ಇದೆ.
ಹಾಂ ಹಾಂ ಓಕೆ. ಹಾಂ
ಮೊದಲು ತಂದೆಯವರು ಪಟ್ಟದಲ್ಲಿದ್ದರು.
ಓಕೆ.
ಈಗ ಜ ತಂದೆಯವರ ಕಾಲಾನಂತರ ಈಗ ಜೀರ್ಣೋದ್ಧಾರ ಆಗುವ ಸಮಯದಲ್ಲಿ ಆ, ಈ ಪಟ್ಟಾಭಿಷೇಕ ನನ್ಗಾಗಿದೆ.
ಹಾಂ ಹಾಂ ಓಕೆ. ನಿಮಗಾಗಿದೆ. ಓಕೆ.
ಹೌದು, ನಾಲ್ಕು ವರ್ಷದಿಂದ.
ಇಲ್ಲಿ ನೀವು ನುಡಿ ಕೊಡ್ತೀರಾ?
ಹಾ, ಇಲ್ಲಿ ಪಟ್ಟದ ಪ್ರಸಾದ ಅಂತ ಮಾಡ್ತೇವೆ ಶುಕ್ರವಾರ.
ಓಕೆ ಓಕೆ.
ಆದ್ರೆ ಯಾರು ಕಷ್ಟದವ್ರು ಬಂದ್ರು ಈ ಪಟ್ಟದ ಹತ್ರ ಬಂದವರು ಹೇಳಿದ್ರೆ ನಾವು ತಾಯಿಯ ಮುಖಾಂತರ ಈ ಪಟ್ಟದ ಒಂದು ನಮ್ಮ ಹತ್ರ ಇದು ಇದೆ, ಅಂದ್ರೆ ಅಭಿಷೇಕ ನಮಗೆ ಪಟ್ಟಾಭಿಷೇಕ ಆಗುವಾಗ ಮಾಡುವಂಥದ್ದು.
ಹಾಂ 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 ಓಕೆ. ಹಾಂ ಸರಿ. ಹಾಂ ಹಾಂ
ಇದರ ಮುಖಾಂತರ ನಾವು ಪ್ರಸಾದ ಪಟ್ಟದಲ್ಲಿ ಕೊಟ್ರೆ ತಾಯಿ ಖಂಡಿತವಾಗಿಯೂ ಆ ಕೆಲಸವನ್ನು ಮಾಡಿಸಿಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ, ಖಂಡಿತವಾಗಿ ಮಾಡಿಸಿಕೊಡ್ತಾರೆ.
ಹಾಂ ಹಾಂ ಹಾಂ. ಈಗ ಇಲ್ಲಿಗೆ ಬರಬೇಕು ಅಂದ್ರೆ ಹೆಂಗೆ ಬರಬೇಕು ಗುರುಗಳೇ? ಈಗ ನಾವು ಬೆಂಗಳೂರಲ್ಲಿ ಇದ್ದೀವಿ, ಒಂದು ಒಂದು ವಿಳಾಸವನ್ನು ತಿಳಿಸ್ಬೋದಾ ಅಂತ ನೀವು?
ಹಾ, ಬೆಂಗಳೂರಿಂದ ಬರುದಾದ್ರೆ ನೀವು ಶಿವಮೊಗ್ಗ ಆಗಿ Hebri ಗೆ ಬರ್ಬೋದು.
ಹ್ಞೂ ಹಾಂ ಓಕೆ
Hebri ಯಿಂದ ಮುದ್ರಾಡಿಗೆ ಒಂದು ಐದು ಕಿಲೋಮೀಟ್ರ್ ಆಟೋ ಇದೆ, ಬಸ್ಸಿನ ವ್ಯವಸ್ಥೆ ಸಹ ಇದೆ.
ಓಕೆ. ನಾನು ಬಸ್ ಸ್ಟ್ಯಾಂಡನ್ನು ಕೂಡ ನೋಡ್ಕೊಂಡು ಬಂದೆ ಬರ್ತಾ, ಅಲ್ಲಿ ಆಟೋ ವ್ಯವಸ್ಥೆ ತುಂಬ ಇದೆ.
ಹೌದು, ಆ, ತುಂಬಾ ಇದೆ ಅಲ್ಲಿ, ಅದರಲ್ಲಿ ಬರ್ಬೋದು ಹೇಳ್ತಾರೆ.
ಹಾಂ ಹಾಂ ಹಾಂ. ಯಾರ ಹತ್ರ ಕೇಳಿದ್ರು ಹೇಳ್ತಾರೆ. ಓಕೆ.
ಆಮೇಲೆ ಬೆಂಗಳೂರಿಂದ ಉಡುಪಿಗೆ ಬಂದು ಉಡುಪಿಯಿಂದ Hebri ಗೆ ಬಸ್ ಇದೆ, ಮುದ್ರಾಡಿಗೆ ಡೈರೆಕ್ಟ್ ಇಲ್ಲಿಗೂ ಬಸ್ ಇದೆ.
ಹಾಂ ಓಕೆ.
ಅಂದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶ್ರೀಚಕ್ರ ಇದೆ, ಒಂದು ಮೂರ್ನಾಲ್ಕು ಬಸ್ಗಳಿದೆ.
ಹಾಂ ಹಾಂ ಹಾಂ
ಆ ಹತ್ತು ಗಂಟೆಗೆ ದೇವಿ ಪ್ರಸಾದ್ ಇದೆ, ಹನ್ನೆರಡು ಗಂಟೆಗೆ ಮತ್ತೆ ಶ್ರೀಚಕ್ರ ಇದೆ, ನಾಲ್ಕೈದು ಬಸ್ಸಿನ ವ್ಯವಸ್ಥೆ ಇದೆ.
ಹಾಂ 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 ಓಕೆ
ಅಥವಾ ನೀವು ಉಡುಪಿಗೆ ಬಂದ್ರೆ ಉಡುಪಿಯಿಂದ Hebri ಬರ್ಬೋದು, ಕಾರ್ಕಳದಿಂದ ಸಹ Hebri ಗೆ ಬರ್ಬೋದು.
ಓಕೆ ಹಾಂ ಹಾಂ ನೋಡಿ ವೀಕ್ಷಕರೇ, ನಾನು ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಮತ್ತು ಜೊತೆಗೆ ಇಲ್ಲಿಯ ಗೂಗಲ್ ಮ್ಯಾಪ್ ಲೊಕೇಶನ್ ಇರ್ಬೋದು, ಅಡ್ರೆಸ್ ಇರ್ಬೋದು, ಇವೆಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಒಂದ್ಸಲ ಅದನ್ನು ರೀಡ್ ಮಾಡ್ಕೊಳ್ಳಿ. ಇಲ್ಲ ನೀವು ಇಲ್ಲಿಗೆ ಬರಬೇಕು ಏನಾದರೂ ಸಮಸ್ಯೆಯಿಂದ ಇದ್ದರೆ, ಅಥವಾ ದೇವರ ದರ್ಶನವನ್ನು ಪಡಿಬೇಕು ಅಂತಿದ್ರೆ, ಅಥವಾ ನೀವೆಲ್ಲ ನಾರ್ಮಲ್ ಆಗಿ ಕೊಲ್ಲೂರು ಇರ್ಬೋದು, ಅಥವಾ ಈ ಕಡೆ ನಮ್ಮ ಕರಾವಳಿ ಭಾಗದ ಕೆಲವೊಂದು ದೇವಾಲಯಗಳಿಗೆ, ಉಡುಪಿ ಮಠಕ್ಕಿರ್ಬೋದು, ಈ ಭಾಗಕ್ಕೆಲ್ಲ ಬರ್ತಾ ಇರ್ತಾರೆ. ಅಲ್ಲಿಗೆ ಬಂದವರು ಕೂಡ ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಬಹುದು.
ಕ್ಷೇತ್ರಕ್ಕೆ ಬರ್ಬೋದು
ಎಸ್, ಇಲ್ಲಿ ಸರ್ವಸಿದ್ಧಿ ವಿನಾಯಕ ಸ್ವಾಮಿಯ ಸನ್ನಿಧಾನ ಇದು. ಇದು ಮುಂಚೆ ಇತ್ತ ಅಥವಾ?
ಇತ್ತು, ಮುಂಚೆಯಿಂದಲೇ ಇತ್ತು.
ಹಾಂ, ಓಕೆ,
ಇದು ವಿಘ್ನೇಶ್ವರ. ಇದು ಪ್ರತಿ ತಿಂಗಳು ಮಹಾರಂಗ ಪೂಜೆ ಆಗ್ತದೆ.
ಹೋ ಹಾಂ
ನಮ್ಮ ಗಣೇಶಂದು ಸಂಕಷ್ಟಹರ ಚತುರ್ಥಿ ದಿವಸ ಆಗ್ತದೆ, ಮಹಾರಂಗ ಪೂಜೆ ಆಗ್ತದೆ.
ಹ್ಞೂ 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 ಓಕೆ ಓಕೆ ಎಸ್ ಓಕೆ ಹಾಂ ಹಾಂ ಈ ಈ ಕಡೆ ಇರೋದು ಗುರುಗಳೇ?
ಇದು ನಾರಾಯಣ ಗುರುಗಳು.
ಓಕೆ ಓಕೆ ಹಾಂ ಹಾಂ ಹಾಂ
ಇದು ಮೊನ್ನೆ ಜೀರ್ಣೋದ್ಧಾರ ಆಗುವಾಗ ನಾರಾಯಣ ಗುರುಗಳ ಪ್ರತಿಷ್ಠೆಯನ್ನು ಸಹ ಮಾಡ್ತು. ಇಲ್ಲಿ ನಾಲ್ಕು ಜನ ಐದು ಜನ ಗುರುಗಳಿದ್ದಾರೆ.
ಓಕೆ ಓಕೆ ಹಾಂ ಓ ಒಂದು ಓಕೆ, ಇದು ಶಿರ್ಡಿ ಸಾಯಿಬಾಬಾ.
ನಾರಾಯಣ ಗುರುಗಳಿದ್ದಾರೆ, ಸಾಯಿಬಾಬಾ ಇದ್ದಾರೆ, ಶಿರಡಿ ಸಾಯಿಬಾಬಾ
ವಾವ್, ನೋಡಿ ಇಲ್ಲಿಗೆ ಬಂದರೆ ಶಿರ್ಡಿ ಸಾಯಿಬಾಬಾನ ದರ್ಶನವೂ ಆಗುತ್ತೆ, ಜೊತೆಗೆ ನಿಮಗೆ ರಾಯರ ದರ್ಶನವೂ ಕೂಡ ಆಗುತ್ತೆ.
ರಾಯ.
ಇಲ್ಲಿದೆ ನೋಡಿ. ಎಸ್,
ಇದು ರಾಘವೇಂದ್ರ ಸ್ವಾಮಿ.
ಹೇಗೆ ಸರ್ ಇದೆಲ್ಲ ಈ ರೀತಿ ಮಾಡಬಹುದು, ಈಗ ಮಾಡಬೇಕು ಅಂತ ಹೇಗೆ ಅನ್ನಿಸ್ತು ನಿಮ್ಗೆ, ಏನು ಕಾರಣ ಅಂತ?
ನಮ್ಮ ನಮ್ಮ ತಂದೆಯವರಿಗೆ ರಾಘವೇಂದ್ರ ಸ್ವಾಮಿಗಳು ಗುರುಗಳು ಅಂತ.
ವಾ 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 ಹಾಂ ಹಾಂ
ತಂದೆಯವರು ಇಲ್ಲಿ ಬಂದಾಗ ಒಂದ್ ದಿವಸ ಒಬ್ರು ಬ್ರಾಹ್ಮಣರು ಯಾರೋ ಬಂದ್ರಂತೆ.
ಹಾಂ
ಬಂದು ಹೇಳಿದ್ರಂತೆ, ಮೇಲ್ಮಠಕ್ಕೆ ಹೋದೆ, ಕೆಳಮಠಕ್ಕೆ ಹೋದೆ, ನಂಗೆ ಎಲ್ಲಿಯೂ ಊಟ ಕೊಡ್ಲಿಲ್ಲ, ನೀವು ಒಂಚೂರು ಊಟ ಕೊಡ್ಬೋದಾ ಕೇಳಿದ್ರಂತೆ.
ಹಾಂ ಓ ಹಾಂ
ನಮ್ಮ ಮನೆಯಲ್ಲಿ ಇಲ್ಲ, ನೀವು ಕೊಡಿ ಅಂತ.
ಹಾಂ
ಅದು ಊಟ ಬಂದ್ರಂತೆ, ಕೂತ್ರಂತೆ, ಎಲೆ ಹಾಕಿ, ಅಂದ್ರೆ ತಂದೆ ತಾಯಿ ಇಬ್ರೇ, ಅವರಿಗೆ ಬೇಕಾದಷ್ಟು ಮಾಡಿದ್ದಾರೆ.
ಹಾಂ
ಅದು ಊಟ ಮಾಡಿದ್ರಂತೆ. ಮಾಡಿ ಎಲ್ಲ ನಾನಿಲ್ಲಿ ನೆಲೆಲಿತ್ತು ಎಲ್ಲವನ್ನು ಬೇಕಾದಾಗೆ ಕ್ಷೇತ್ರ ಬೆಳಗಿಸ್ತೇನೆ ಅಂದ್ರಂತೆ. ಆಗ ತಂದೆ ಹೇಳಿದ್ರಂತೆ, ಕ್ಷೇತ್ರ ಬೆಳಗಿಸೋದಂದ್ರೆ ಈಗ ಗೊತ್ತಾಗಲ್ಲ, ಮತ್ತೆ ಗೊತ್ತಾಗುತ್ತೆ ಅಂತ ಸೀದಾ ರಸ್ತೆಗೆ ಹೋದವರು ಅವ್ರು ಮತ್ತೆ ಕಾಣ್ಲಿಕ್ಕೆ ಸಿಗ್ಲಿಲ್ಲ.
ಹಾಂ ಓ ಹೋ
ಮತ್ತೆ ತಂದೆಯವರು ಮೇಲ್ಮಠಕ್ಕೆ ಹೋದ್ರು, ಕೆಳಮಠಕ್ಕೆ ಹೋದ್ರು, ಎಲ್ಲಿ ಹೋದ್ರು ಯಾರು ಬರ್ಲಿಲ್ಲ.
ಹಾಂ ಹಾಂ
ಇದೇ ಮೊದಲ ಇದಕ್ಕೆ ಬ ಇಲ್ಲಿಗೆ ಬಂದದ್ದು, ಇಲ್ಲಿ ಊಟದ ವ್ಯವಸ್ಥೆ.
ಓ, ಹಾಗಾಗಿ ರಾಯರ ಒಂದು ದರ್ಶನವೂ ಕೂಡ ಇಲ್ಲಿಗೆ ಬಂದರೆ ಆಗತ್ತೆ.
ಹೌದು ಆಗತ್ತೆ. ಹೌದು, ನವಗ್ರಹ ದೇವತೆಗಳು.
ಇದು ನವಗ್ರಹ. ಓಕೆ, ನವಗ್ರಹ ಪಕ್ಕದಲ್ಲಿರೋದು.
ಹೌದು, ಇದು ಧರ್ಮ ದೇವತೆಗಳು.
ಹಾಂ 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 ಅಂದರೆ ಈ ಈ ಭಾಗದ
ಆ ಧರ್ಮ ದೇವತೆಗಳಂದ್ರೆ ಇಲ್ಲಿ ಯಾರೇ ಬಂದ್ರು ಬೆಳಿಗ್ಗೆ ಇರ್ಬೋದು, ಮಧ್ಯಾಹ್ನ ಇರ್ಬೋದು, ಸಂಜೆ ಇರ್ಬೋದು, ಬೆಳಿಗ್ಗೆ ಟಿಫನ್ ವ್ಯವಸ್ಥೆ, ಮಧ್ಯಾಹ್ನ ಊಟ, ಪ್ರತಿದಿನ ಅನ್ನ ಸಂತರ್ಪಣೆ, ಅನ್ನದಾಸೋಹ ಪ್ರತಿದಿನ ನಡೀತದೆ, ಪ್ರತಿದಿನ ಇರುತ್ತೆ.
ಹಾಂ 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 ಹೌದಾ, ಪ್ರತಿದಿನ ಇರುತ್ತಾ ಇಲ್ಲಿ? ಓಹೋ ಹೋ, ನೋಡಿ ಇದು ಕೂಡ ಜನರಿಗೆ ಹೆಲ್ಪ್ ಆಗತ್ತೆ.
ಹೌದು
ಯಾಕಂದ್ರೆ ಅಷ್ಟು ದೂರದಿಂದ ಬಂದಾಗ ಉಳ್ಕೊಳ್ಳೋಕೊಂದು ವ್ಯವಸ್ಥೆ, ಹೊಟ್ಟೆಗೊಂದು ವ್ಯವಸ್ಥೆ ಇದ್ರೆ ಖಂಡಿತ ಆರಾಮಾಗಿದ್ದು ಅವ್ರ ದೇವರ ದರ್ಶನವನ್ನ ಮಾಡ್ಕೊಂಡು ಹೋಗಕ್ಕಾಗತ್ತೆ.
ಹೌದು. ನಿಜವಾಗಿ ಕೆಲವು ಸಲ ಏನಾಗ್ತದೆ ಗೊತ್ತಾ ಸರ್, ಶೃಂಗೇರಿಗೆ ಹೋಗಿರ್ತಾರೆ ಯಾರ ಘಟ್ಟದ ಶೃಂಗೇರಿ ಹೋದವರು ಕೊಲ್ಲೂರಿಗೆ ಹೋಗ್ಬೇಕು, ಅವರು ದಾರಿ ತಪ್ಪಿ ಸೀತಾನದಿಯಿಂದ ಈಚೆ ತಿರುಗಿರ್ತಾರೆ.
ಹಾಂ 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 ಹಾಂ
ಇಲ್ಲಿ ಬರುವಾಗ ರಾತ್ರಿ ಒಂಬತ್ತು ಹತ್ತು ಗಂಟೆ ಆಗಿರ್ತದೆ.
ಹಾಂ ಹಾಂ ಹಾಂ
ಆಗ ಅವ್ರು ಬಂದು ನಮ್ಗೆ ಕೊಲ್ಲೂರು ಹೋಗ್ಬೇಕಿತ್ತು, ಇಲ್ಲಿ ನಿಲ್ಬೋದಾ, ನಾವೊಂದು ಹದಿನೈದು ಜನ ಇದ್ದೇವೆ, ಒಂದು ಊಟದ ವ್ಯವಸ್ಥೆ ಇಲ್ಲ, ಖಂಡಿತ ನೀವು ಒಂದು ಅರ್ಧ ಗಂಟೆ ನಿಂತ್ರೆ ಊಟ ವ್ಯವಸ್ಥೆ ಮಾಡಿ ಹಾಕ್ತೇವೆ ಅಂತ ಅವರಿಗೆ ಊಟ ವ್ಯವಸ್ಥೆ ಮಾಡಿ.
ಹಾಂ ಹಾ ಹಾ ವಾ ವಾ ವಾ. ಯಾರು ಯಾವುದೇ ಸಮಯದಲ್ಲಿ ಬೇಕಾದರೂ ಬರ್ಬಹುದು, ಬಂದು ಇಲ್ಲಿ ಉಳಿದುಕೊಂಡು ಹೋಗ್ಬಹುದು. ಅದಕ್ಕೆ ಗುರುಗಳು ಹೇಳಿದ್ದಾರೆ, ನಿಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಸರ್, ಇಲ್ಲಿ ಶ್ರೀಚಕ್ರ ಕೂಡ ಇದೆ ಅನ್ನೋದನ್ನ ಕೇಳ್ಪಟ್ಟೆ, ಅದ್ರ ಬಗ್ಗೆ ಹೇಳ್ಬೋದಾ ಅಂತ?
ಹೌದು, ಆ ಸಂಚಾರ ಶ್ರೀಚಕ್ರ ಅಂತ ಹೇಳ್ತೇವೆ.
ಹಾ ಹಾ
ಅಂದ್ರೆ ನಾವು ಬೇರೆ ಬೇರೆ ಕಡೆಗೆಲ್ಲ ಪೂಜೆಗೆ ಕರೆದಾಗ ಹೋಗ್ತೇವೆ.
ಓಕೆ.
ಅಂದ್ರೆ ನಾವು ಬೊಂಬಾಯಿಗೆ ಹೋಗ್ತೇವೆ, ಬೆಂಗಳೂರು ಹೋಗ್ತೇವೆ, ಶಿವಮೊಗ್ಗ, ದಾವಣಗೆರೆ, ಬೇರೆ ಬೇರೆ ಕಡೆ ಹೋಗ್ತೇವೆ.
ಹಾ ಹಾ
ಬೇರೆ ಬೇರೆ ಕಡೆ ಹೋಗುವಾಗ ನಾವು ತಾಯಿಯನ್ನು, ನಮ್ಮ ತಾಯಿ ನಮ್ಮ ಜೊತೆಗೆ ಇದ್ದಾಳೆ, ಆದ್ರೆ ಜನರಿಗೆ ತಾಯಿ ಬೇಕು.
ಓಕೆ. ಎಸ್.
ಹಾಗೆ ನಾವು ಏನ್ ಮಾಡ್ತೇವೆ, ಶ್ರೀಚಕ್ರವನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು.
ಹಾ
ಶ್ರೀಚಕ್ರವನ್ನು ಪ್ರತಿ ಕಡೆಗೆ ನಾವು ಪೂಜೆಗೆ ಹೋಗುವಾಗ ಅಥವಾ ಒಂದ್ ಕಡೆ ಹೋಗುವಾಗ ನಾವು ತಕೊಂಡೋಗಿ ಅಲ್ಲಿ ಪ್ರಸಾದ ಕೊಡುವಾಗ ತಾಯಿಯನ್ನು ನೆನವರಿಕೆ ಮಾಡಿಕೊಂಡು ಶ್ರೀಚಕ್ರದ ಮುಖಾಂತರವೇ ನಾವು ಪ್ರಸಾದವನ್ನು ಕೊಡ್ತೇವೆ.
ಹ್ಮ್ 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 ಹಾ ಓಹೋ ಹೋ. ಆ ಅಲ್ಲಿ ನಿಮ್ಮನ್ನು ಭೇಟಿಯಾದ್ರೂ ಕೂಡ ಆ ದರ್ಶನ ಆಗತ್ತೆ ದೇವಿದು ಅನ್ನೋದಿದೆ.
ದರ್ಶನ ಆಗತ್ತೆ. ಹೌದು, ಆಂಜನೇಯ ಸ್ವಾಮಿ.
ಓಕೆ, ಇಲ್ಲಿ ಆಂಜನೇಯ ಸ್ವಾಮಿಯ ದರ್ಶನ ಇದೆ ನೋಡಿ, ಇಲ್ಲಿ ಇಲ್ಲಿ ನೋಡ್ಬೋದು ನೀವು ವಜ್ರಕಾಯ ಆಂಜನೇಯ ಸ್ವಾಮಿ.
ಹ್ಮ್
ಇದರ ಪಕ್ಕದಲ್ಲಿರೋದು ದತ್ತಾತ್ರೇಯ ಸ್ವಾಮಿಗಳ.
ದತ್ತಾತ್ರೇಯ.
ಓಕೆ.
ಐದು ಗುರುಗಳು ಅಂದ್ರೆ ನಮ್ಮ ಯೋಚನೆ ಪ್ರಕಾರ ಆ ನಾರಾಯಣ ಗುರುಗಳಿದ್ದಾರೆ, ಆ ಸಾಯಿನಾಥ ಇದ್ದಾರೆ, ರಾಘವೇಂದ್ರ ಸ್ವಾಮಿ ಇದ್ದಾರೆ, ದತ್ತಾತ್ರೇಯ ಸ್ವಾಮಿ ಇದ್ದಾರೆ, ನಮ್ಮ ತಂದೆಯವರು ಧರ್ಮಯೋಗಿ ಮೋಹನ್ ಸ್ವಾಮೀಜಿ ಅವರು ಇದ್ದಾರೆ.
ಹಾ ಓಕೆ. ಹಾ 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 ಎಸ್ ಎಸ್. ನಿಮ್ಮ ತಂದೆಯವರಿದ್ದಾರೆ.
ಐದು ಜನ ಗುರುಗಳಿದ್ದಾರೆ.
ಎಸ್ ಎಸ್. ಹಾ ಹಾ ಹಾ
ಮತ್ತೆ ಇದನ್ನೆಲ್ಲ ಅಂದ್ರೆ ಈ ಜೀರ್ಣೋದ್ಧಾರ ಮಾಡಿ ಪ್ರತಿಷ್ಠಾಪನೆ ಮಾಡಿದವರು ನಿತ್ಯಾನಂದ ಸ್ವಾಮೀಜಿ, ಅವರು ಸಹ ನಮ್ಮೊಂದಿಗಿದ್ದಾರೆ ಅಂತ ನಮ್ಮ ನಂಬಿಕೆ.
ಹಾ ಹಾ ಓಕೆ ಓಕೆ. ಬನ್ನಿ ಈಗ ಹೊರಾಂಗಣ ನೋಡೋಣ.
ಹೌದು
ದೇವಿಯ ದರ್ಶನ ಆಯಿತು. ಸೊ ಜೊತೆಗೆ ಸುಮಾರು ಮುನ್ನೂರು ವರ್ಷ ಅಲ್ವಾ?
ಹೌದು, ಮುನ್ನೂರು ವರ್ಷದ ಹಿಂದೆ ಇಲ್ಲಿ ನಂದಿಕೇಶ್ವರ ದೇವಸ್ಥಾನ ಇತ್ತಂತೆ.
ಹಾ ಓಕೆ.
ಅದಕ್ಕೆ ನಮ್ಮ ತಂದೆಯವರೇ ಪೂಜೆಗಿದ್ರು.
ಹಾ, ಅದಕ್ಕಿಂತ ಮುಂಚೆ ಅಲ್ಲಿ ಒಂದು ಬೋರ್ಡ್ ಇದೆ, ಜ್ಯೋತಿಷ್ಯಾಲಯ ಅಂತ ಇದೆ. ಇಲ್ಲಿ ಜ್ಯೋತಿಷ್ಯ ಕೂಡ ಹೇಳ್ತೀರಾ ನೀವು?
ಹೌದು, ನಮ್ದೇ. ಅಂದ್ರೆ ನಾವು ಜ್ಯೋತಿಷ್ಯ ಹೇಳ್ತೇವೆ, ಅದು ನನ್ನ ತಮ್ಮ ಸಹ ಹೇಳ್ತಾನೆ.
ಹಾ ಹಾ ಓಕೆ,
ಇಲ್ಲಿ ನಾನು ಜ್ಯೋತಿಷ್ಯ ನಾನು ಹೇಳ್ತೇನೆ.
ನೀವು ಹೇಳ್ತೀರಾ.
ಹೌದು,
ಅಂದ್ರೆ ಈಗ ದೂರದಿಂದ ಯಾರಾದ್ರೂ ಬಂದ್ರೆ ಜಾತಕ ನೋಡಿ ಹೇಳ್ತೀರಾ ಅಥವಾ ಹೇಗೆ ಫೋನ್ ಕರೆ ಮೂಲಕ ಹೇಳ್ತೀರಾ?
ಹಾ, ಜಾತಕ ನೋಡಿ ಹೇಳ್ತೇವೆ, ಫೋನ್ ಕರೆ ಮೂಲಕವೂ ಹೇಳ್ತೇವೆ.
ಓಕೆ.
ಮತ್ತೆ ತಾಯಿ ನಮ್ಗೆ ಏನು ಹೇಳ್ತಾರೆ ಅದನ್ನ ನಾವು ಹೇಳ್ತೇವೆ.
ಹಾ, ನಾನಿಲ್ಲಿ ಬಂದಾಗ ತಾಯಿಯ ಎದುರಿಗೆ ದೇವರ ದರ್ಶನವನ್ನು ಕೂಡ ಮಾಡಿಸಿದ್ರಿ ನೀವು.
ಹೌದು,
ಸೊ ಈ ದರ್ಶನ ಅನ್ನೋದು ಕರಾವಳಿ ಭಾಗದಲ್ಲಿ ಸ್ವಲ್ಪ ಜಾಸ್ತಿ ನಡೆಯುವಂಥದ್ದು.
ಜಾಸ್ತಿ ಇದೆ. ಹೌದು,
ಸೊ ಅದು ಹೇಗೆ ನುಡಿ ಕೊಡೋದು ಹೇಗೆ? ಅಂದ್ರೆ ಈಗ ಕಷ್ಟ ಇದ್ದಾಗ ಇಲ್ಲಿ ಬಂದು ಕೇಳಬೇಕಾ ಅಥವಾ ಕಷ್ಟ ಅವ್ರಿಗೆ ಕ್ಲಿಯರ್ ಆದ್ಮೇಲೆ ಇಲ್ಲಿ ಬಂದು ಏನಾದರೂ ನೆರವೇರಿಸ?
ಅಂದ್ರೆ ಕೆಲವರು ಏನ್ ಮಾಡ್ತಾರೆ, ಬಂದು ಕೇಳ್ತಾರೆ, ಕೇಳಿದ ಮೇಲೆ ಅವರ ಕಷ್ಟ ಪರಿಹಾರ ಆಗ್ತದೆ.
ಓಕೆ.
ಕೆಲವರಿಗೆ ನಮ್ಮ ಹತ್ರ ಕೇಳಿರ್ತಾರೆ ಫೋನಲ್ಲಿ, ಅದು ಕಷ್ಟ ಪರಿಹಾರ ಆದ್ಮೇಲೆ ಅವರು ಆ ದರ್ಶನ ಟೈಮಲ್ಲಿ ಬರ್ತಾರೆ.
ಹಾ ಹಾ
ಅಂದ್ರೆ ಈಗ ನೀವು ಪ್ರತಿ ಸಂಕ್ರಮಣಕ್ಕೆ ಈ ದೇವಿ ದರ್ಶನ ಇದೆ, ಆಮೇಲೆ ಕಲ್ಲುರ್ಟಿ ದರ್ಶನ ಇದೆ.
ಹಾ. ಈಗ ನಾನು ಇವತ್ತು ಬಂದಿದ್ದೀನಿ, ಇವತ್ತು ದರ್ಶನ ಆಗಿದೆಯಲ್ಲ, ಇದು ಪ್ರತಿದಿನ ಇರುತ್ತಾ ಹೇಗೆ?
ಹಾ ಹಾ, ಪ್ರತಿ ಸಂಕ್ರಮಣಕ್ಕಿದೆ.
ಇವತ್ತು ಸಂಕ್ರಮಣ ಅಲ್ಲ?
ಹೌದೌದು, ಸಂಕ್ರಮಣ.
ಓ, ನಾವು ಬಂದಿರೋ ದಿನಾನೇ ಸಂಕ್ರಮಣ.
ಹೌದು, ಹಾ ಹೌದು, ಪ್ರತಿ ಹೌದೌದು.
ಓಕೆ, ನಮಗೆ ಗೊತ್ತಿಲ್ಲ ನೋಡಿ, ಇದು ವಿಶೇಷವಾಗಿದೆ ಬಹುಶಃ ಪ್ರತಿ ಸಂಕ್ರಮಣಕ್ಕೆ ಇರುತ್ತೆ. ಈಗ ಕಷ್ಟಗಳು ಅಂತ ನೀವು ಹೇಳಿದ್ರಿ, ಏನ್ ಸರಿಯಾಗಿ ಸರಿಸುಮಾರಾಗಿ ಏನೆಲ್ಲ ಕಷ್ಟಗಳಿಗೆ ಇಲ್ಲಿ ಪರಿಹಾರ ಸಿಗುತ್ತೆ ಅಂತ?
ಹಾ, ನಂಬುವಂಥದ್ದಲ್ಲ ಕೆಲವು, ಅಂದ್ರೆ ಈ ಯುಗದಲ್ಲಿ ನಂಬುವಂಥದ್ದಲ್ಲ ಹಾಗೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕ್ಯಾನ್ಸರ್ ರೋಗ ಬಂದವರು ಸಹ ಇಲ್ಲಿಯ ತಾಯಿಯ ಪ್ರಸಾದದಿಂದ ಗುಣಮುಖ ಆಗಿದ್ದಾರೆ.
ಓ ಮೈ ಹಾ ಹಾ
ಆಮೇಲೆ ಮಕ್ಕಳು ಇಲ್ದಿದ್ದವರಿಗೆ ಅವರ ದುಃಖಕ್ಕೆ ದುಃಖಕ್ಕೆ ಅವರು ಇಲ್ಲಿ ಬಂದು ಹತ್ತು ಹೇಳಿದಾಗ ಅವರೆಲ್ಲ ಕಷ್ಟಗಳು ಪರಿಹಾರ ಆಗ್ತದೆ.
ಹಾ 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 ಹ್ಮ್ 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 ಹ್ಮ್
ಬೇರೆ ಬೇರೆ ಅಂದ್ರೆ ಯಾವುದೇ ಅವರು ಬಂದು ಹೇಳ್ತಾರೆ, ತಾಯಿ ಅದು ಒಳ್ಳೇದಾಗಿದ್ರೆ ತಾಯಿ ಅದನ್ನು ಖಂಡಿತ ಮಾಡ್ತಾರೆ ಎಂಬ ನಂಬಿಕೆ ನಮಗಿದೆ.
ಹ್ಮ್
ಮಾಡಿದ್ದಾರೆ, ಇನ್ನು ಮುಂದೆ ಮಾಡ್ತಾರೆ.
ಓಕೆ. ಓಹೋ ಹೋ, ಇಷ್ಟು ವಿಶೇಷವಾದ ಸಾನ್ನಿಧ್ಯ ಇದು. ಸೊ ನೀವು ದೇವ್ರ ಬಗ್ಗೆ ಹೇಳ್ತಿದ್ರಿ, ನಿಮ್ಮ ತಂದೆಯವ್ರ ಬಗ್ಗೆ ಹೇಳ್ತಾ ಇದ್ರಿ, ಅದನ್ನ ಕಂಟಿನ್ಯೂ ಮಾಡ್ಬೋದಾ ಅಂತ?
ಹೌದು. ಹಾ, ಈ ನಮ್ಮ ತಂದೆಯವರು ಅಂದ್ರೆ ಮುನ್ನೂರು ವರ್ಷಗಳ ಹಿಂದೆ ಇಲ್ಲಿ ಈಶ್ವರ ದೇವಸ್ಥಾನದ ಅರ್ಚಕರಾಗಿದ್ರಂತೆ.
ಹಾ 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 ಓಕೆ ಓಕೆ ಹಾ
ಅವರು ಅವರ ಕಾಲ ಮುಗ್ದ ಮೇಲೆ
ಹ್ಮ್ ಹ್ಮ್ ಹ್ಮ್
ಈ ದೇವಸ್ಥಾನ, ಹಿಂದಿನ ದೇವಸ್ಥಾನ ಎಲ್ಲ ಅಳಿಜುಳಿ ಆಗಿ ಹೋಯ್ತಂತೆ.
ಹ್ಮ್ ಹ್ಮ್
ಅದನ್ನು ಪುನಃ ಈಶ್ವರ ದೇವಸ್ಥಾನ ಮಾಡ್ಬೇಕಂತ ಹೇಳಿ ಅವರು ಮತ್ತೆ ಹುಟ್ಟಿ ಬಂದದ್ದಂತ ನಮ್ಗೆ ದೇವ ಪ್ರಶ್ನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ದೇವ ಪ್ರಶ್ನೆ ಒಂದು ದೀಪ ಇಡ್ತಾರೆ, ಅದೇ ನಿತ್ಯಾನಂದ ಸ್ವಾಮೀಜಿ ಅವರು ಆ ಚಿಕ್ಕಮಗಳೂರು.
ಓಕೆ ಓಕೆ ಹೇಗೆ ಅದು ದೇವ ಪ್ರಶ್ನೆ ಅಂತ ಹೇಳಿದ್ರೆ?
ದೇವ ಪ್ರಶ್ನೆ ಅಂದ್ರೆ ಒಂದು ಮಂಡಲ ಬಿಡಿಸ್ತಾರೆ, ಆಮೇಲೆ ಒಂದು ಅದರಲ್ಲಿ ದೀಪ ಇಡ್ತಾರೆ, ಮತ್ತೆ ಒಂದು ಖಾಲಿ ಪುಸ್ತಕ ಮತ್ತು ಪೆನ್ನು ಇಟ್ಟು ಅವರು ಸೀದಾ ಹೋಗ್ತಾರೆ ಸ್ವಾಮೀಜಿಯವರು.
ಓಕೆ. ಹಾ ಹಾ ಹಾ
ಹೋಗಿ ಮತ್ತೊಂದು ಮೂರು ಗಂಟೆ ಬಿಟ್ಟು ಬರ್ತಾರೆ.
ವಾ ಹಾ
ಬಂದು ಪುಸ್ತಕ ತೆಗೆದು ನೋಡುವಾಗ ಅದರಲ್ಲಿ ದೇವಲಿಪಿಯಲ್ಲಿ ಬರೆದಿರ್ತದೆ ಸರ್.
ಹಾ ಹಾ
ಆ ದೇವಲಿಪಿಯಲ್ಲಿ ಬರೆದದನ್ನು ಅವರು ಓದಿ ಹೇಳ್ತಾರೆ, ಮತ್ತೊಬ್ರು ಅದನ್ನು ಕನ್ನಡಕ್ಕೆ ಬರೀತಾರೆ.
ಹಾ ಓಹೋ.
ಆಗ ಅವರು ಹೇಳಿದ್ರು, ಇದು ತಂದೆಯವರು ಅದಕ್ಕಾಗಿಯೇ ಹುಟ್ಟಿದ್ದು, ಅಂದ್ರೆ ನಂದಿಕೇಶ್ವರ ದೇವಸ್ಥಾನ ಆಗ್ಲೇಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ನಮ್ಮ ತಂದೆಯವರು ಹೇಳಿದ್ರು, ಈಗ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ.
ಹ್ಮ್ ಹ್ಮ್
ಮಾಡುವ ಪರಿಸ್ಥಿತಿ ಏನಿಲ್ಲ, ಅವರೇ ಮಾಡಿಸ್ತಾರೆ, ನಂದಿಕೇಶ್ವರನೇ ಮಾಡಿಸ್ತಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ಹೇಳಿ ನಾಲ್ಕು ತಿಂಗಳೊಳಗೆ ನಂದಿಕೇಶ್ವರ ದೇವಸ್ಥಾನ ರೆಡಿಯಾಗಿದೆ.
ಆ ದೇವಾಲಯ ಅಲ್ಲಿರುವಂಥದ್ದ? ಓಕೆ, ನೋಡಿ ವೀಕ್ಷಕರೇ, ಅಲ್ಲಿ ನಿಮ್ಗೆ ಕಾಣಿಸ್ತಿದೆಯಲ್ಲ ಅದೇ ನಂದಿಕೇಶ್ವರ ಸ್ವಾಮಿ ದೇವಾಲಯ.
ನಂದಿಕೇಶ್ವರ, ಹೌದು
ಇವ್ರು ಏನು ಹೇಳಿದ್ದಾರೆ ಅದು. ಅದಕ್ಕೂ ಮುನ್ನ ಇಲ್ಲಿ ನಾಗದೇವರ ಒಂದು ಗುಡಿ ಇದೆ.
ಹೌದು,
ಈ ಈ ಕಲ್ಲುಗಳನ್ನ ನಾನು ಬಹುಶಃ ಎಲ್ಲೂ ಈ ತರ ನೋಡ್ದಂಗಿಲ್ಲ. ಅಂದ್ರೆ ಈ ಈ ಉದ್ದ ಇರ್ಬೋದು ಅಥವಾ ಈ ಆಕೃತಿಗಳಿರ್ಬೋದು, ವಿಭಿನ್ನವಾಗಿದೆ.
ಸತ್ಯ, ಹೌದು ಹೌದು, ನೆಲೆ ಆಗಿದೆ.
ನಾಗಯಕ್ಷಿ ಬಹುಶಃ ಇಲ್ಲಿ ನೆಲೆಯಾಗಿರಬಹುದು ಅಂತ ನಾನು ಅನ್ಕೊಂತೀನಿ.
ಹೌದು, ನಾಗಯಕ್ಷಿ ಸಹ ಇದೆ.
ಹಾ ಹಾ ನಾಗಯಕ್ಷಿ ಕೂಡ ಇಲ್ಲಿದ್ದಾರೆ.
ಹೌದು ಹೌದು,
ಸೊ ಇಲ್ಲಿಗೆ ಈಗ ನಾಗದೇವರ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನ ಪರಿಹಾರ ಮಾಡ್ಕೊಳಕ್ ಬರ್ತಾರಾ ಅಥವಾ ಏನು ಇಲ್ಲಿ?
ಹಾ ಹೌದು. ಇಲ್ಲ, ನಾಗ ದೋಷಗಳಿದ್ರೆ ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೂ ಬರ್ತಾರೆ.
ಹಾ ಹಾ
ಆಮೇಲೆ ಮಕ್ಕಳಿಲ್ಲದಿದ್ದವರು, ಮಕ್ಕಳಾದ್ರೆ ನಾವು ಕಲ್ಲು ಒಪ್ಪಿಸ್ತೇವೆ ಅಂತ.
ಹಾ ಹಾ ಓಕೆ.
ನೋಡಿ, ಇದು ಈ ಕಲ್ಲಿದೆ ಅಲ್ಲ, ಇದು ಮೂರನೇ ಕಲ್ಲಲ್ಲಿ ಕೆಳಗಡೆ, ಅದೊಬ್ರು ಕ್ಲಿಫಿ ಡಿಸೋಜ ಅಂತ ಕ್ರಿಶ್ಚಿಯನ್ಸ್ ಒಪ್ಸಿದ್ದು.
ಹಾ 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 ಓ ಹೌದಾ? ಹಾ ಹಾ
ಹೌದು ನೋಡಿ, ಅದು ಲಾಸ್ಟ್ ಈ ಎರಡು ಇದ್ರದ್ದು ಉಂಟಲ್ಲ, ಅದು ಏನೋ ಅವರ ಮುಸಲ್ಮಾನರೊಬ್ರು ಯಾರೋ ಅವರ ಹಿಂದಿನವರು ನಾಗ ಕೊಂದಿದಾರಂತ ಹೇಳಿದ್ದಕ್ಕೆ ಅದನ್ನು ಒಪ್ ಮಾಡ್ಬೇಕಂತ ಹೇಳಿದ ನಂತರ ಅದನ್ನು ಅವರು ಮಾಡಿ ಎಲ್ಲ ನಂಬ್ತಾರೆ ಸರ್.
ಹಾ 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 ಓ ಹಾ ಅವರು ಕೂಡ ನಾಗದೇವ್ರನ್ನ ನಂಬ್ತಾರ? ಹಾ ಹಾ ಹಾ
ಕಷ್ಟ ಬಂದಾಗ ನಂಬಲೇಬೇಕಲ್ಲ.
ನಂಬಲೇಬೇಕು. ಹೌದು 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 ಹೌದು.
ಹೌದು.
ಇದು ಒಂಥರ ವಿಶೇಷ ಅಂತ ಅನ್ಸುತ್ತೆ. ನಾಗದೇವರ ಏನಾದ್ರೂ ದೋಷಗಳಿದ್ರೆ ಇಲ್ಲಿ ಏನೆಲ್ಲ ಪರಿಹಾರಗಳು?
ಇಲ್ಲಿ ಆಶ್ಲೇಷ ಬಲಿ ಮಾಡ್ತೇವೆ, ಆಮೇಲೆ ನಾಗನಿಗೆ ತನು ತಂಬಿಲ ಅಂತ ಮಾಡ್ತಾರೆ.
ಹಾ ಹ್ಮ್ ಹ್ಮ್
ಮತ್ತೆ ತುಂಬಾ ಒಂದು ನಮ್ಗೆ ಗೊತ್ತಿದ್ದಾಗೆ ಈಗ ಒಂದು ಇಲ್ಲಿ ಹತ್ರದಲ್ಲಿ ಒಂದು ಹನ್ನೆರಡು ಹದಿಮೂರು ಫ್ಯಾಮಿಲಿಯವರಿಗೆ ಇದು ಮೂಲಸ್ಥಾನ ಅಂತ ತೋರಿ ಬಂದಿದೆ.
ಹ್ಮ್ ಹ್ಮ್ ನೋಡಿ, ನಾವು ಮಾತಾಡ್ತಿರ್ಬೇಕಾದ್ರೆ ಒಂದು ಹೂವು ಕೆಳಗೆ ಬಿತ್ತು.
ಹಾ,
ಹಾ, ಪ್ರಸಾದ ಕೂಡ ಆಯ್ತು. ವಾ, ಹಾ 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 ಎಸ್, ನಾಗದೇವರ ಯಾವುದಾದ್ರೂ ದೋಷಗಳಿದ್ರೂ ಕೂಡ ಇಲ್ಲಿಗೆ ನಿವಾರಣೆಗೆ ಬರ್ಬೋದು, ಮತ್ತೆ ದರ್ಶನಕ್ಕೂ ಕೂಡ ನೀವು ಆರಾಮಾಗಿ ಬರಬಹುದು.
ಖಂಡಿತ. ಹೌದು.
ವಿಶೇಷವಾದ ದಿನಗಳಲ್ಲಿ ವಿಶೇಷವಾದ ಪೂಜೆ ಇರಬಹುದಲ್ವಾ?
ಹಾ, ಪ್ರತಿ ಈ ನಾಗರ ಪಂಚಮಿ ವರ್ಷಕ್ಕೆ ಬರ್ತದಲ್ಲ, ಆಗ ನಾಗದರ್ಶನ ಸಹ ಇದೆ.
ಹಾ ಹಾ ಓಕೆ.
ಈಗ ಆಶ್ಲೇಷ ಬಲಿ ಆದಾಗ ಇಲ್ಲಿ ನಾಗದರ್ಶನ ನಡೀತದೆ.
ಹಾ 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 ಹಾ
ನನ್ನ ತಮ್ಮನೇ ನಾಗದರ್ಶನ ನಿಲ್ತಾನೆ.
ಹೌದಾ? ಹಾ,
ನಾಗದರ್ಶನ ಕೂಡ ಪ್ರತಿ ಆಶ್ಲೇಷ ಬಲಿ ಇದ್ದಾಗ ಸಹ ಆಗ್ತದೆ.
ಓಕೆ. ವಾ, ತುಂಬಾ ಖುಷಿ ಆಯ್ತು. ಈಗ ಆ ಗುಡಿಗೆ ನಂದಿಕೇಶ್ವರ ಗುಡಿಗೆ ಹೋಗೋಣ.
ನಂದಿಕೇಶ್ವರ.
ಇಲ್ಲಿ ಇಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡೋ ಸಂದರ್ಭದಲ್ಲಿ ಇಲ್ಲಿಯ ಬಗ್ಗೆ ಹೇಳಿರೋದಾ?
ಹೌದೌದು.
ಹಾ ಹಾ ಆವಾಗ ನೀವು ಇದನ್ನ ಮಾಡಿದ್ದ?
ಅಲ್ಲ, ಇದು ಮೊದಲು ಪ್ರತಿಷ್ಠಾಪನೆ ಆದಾಗ, ಅಂದ್ರೆ ಈ ದೇವಸ್ಥಾನ ಹಿಂದಿನ ದೇವಸ್ಥಾನ ಇತ್ತಲ್ಲ, ಆಗ್ಲೇ ಸ್ವಾಮೀಜಿ ಅವರು ಬಂದವರು ದೇವ ಪ್ರಶ್ನೆ ಇಟ್ಟು ಹೇಳಿದ್ದು.
ಹಾ, ಓಕೆ ಓಕೆ. ಆವಾಗಲೇ ನಿರ್ಮಾಣ ಮಾಡಿದ್ರಿ.
ಹೌದು, ಇದು ಒಂಬತ್ತು ವರ್ಷ ಆಯ್ತು ಹಾಗೆ.
ಒಂಬತ್ತು ವರ್ಷ ಆಯ್ತು.
ಹೌದು.
ಓಕೆ. ಈ ಕಂಬ?
ಈ ಕಂಬಕ್ಕೂ ಒಂದು ವಿಶೇಷ ಇದೆ.
ಹಾ ಹಾ
ಇದು ಒಂದೇ ಕಲ್ಲಿನ ಕಂಬ.
ಇದು ಓ ಏಕಶಿಲೆ ಇದು.
ಹೌದು, ಏಕಶಿಲೆಯ ಕಂಬ.
ಓಕೆ ಓಕೆ.
ಆದ್ರೆ ಇದನ್ನು ನಾವು ದೇವಸ್ಥಾನ ಆಗುವಾಗ ಇದು ಮಾಡ್ತೇವಂತ ನಿಶ್ಚಯ ಮಾಡಿರ್ಲಿಲ್ಲ.
ಹ್ಮ್ ಓಕೆ.
ಇದು ನಿಜವಾಗಿ ಕಲ್ಲಿನ ಕೆಲಸ ಮಾಡಿದವರು ಕಾರ್ಕಳದವರು.
ಹಾಂ ಓಕೆ. ಹಾಂ ಹಾಂ
ಅವರು ತುಂಬ ಪ್ರಾಬ್ಲಮ್ ಇತ್ತು, ಊರಲ್ಲಿ ನಿಲ್ಲುವ ಪರಿಸ್ಥಿತಿ ಇರಲಿಲ್ಲ, ಮನೆಯ ಪ್ರಾಬ್ಲಮ್ ಎಲ್ಲ ಇತ್ತು ಅವರಿಗೆ.
ಓಹೋ. ಹಾಂ ಹಾಂ
ಅದಕ್ಕೆ ಅವರು ಏನು ಹೇಳಿದರು, ನಂದು ನಾನು ಕೆಲಸ ಮಾಡಿ ಕೊಡ್ತೇನೆ, ನಾನಂದರೆ ಇವತ್ತು ಲಾಸ್ಟ್ ಇಲ್ಲಿ ಕ್ಷೇತ್ರಕ್ಕೆ ಬಂದು ಹೋಗುವಂತ ಬಂದದ್ದು, ಫಸ್ಟ್ ಬಂದದ್ದು ಅವರು.
ಹಾಂ ಹಾಂ ಓಕೆ.
ಅಂದರೆ ಬಂದವರು ದೇವರ ದರ್ಶನದಲ್ಲಿ ಹೇಳಿದಾಗ, ನೀನು ಅದನ್ನು ಕೆಲಸ ಮಾಡು, ನಿಂದೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಡ್ತೇನೆ ಅಂತ ತಾಯಿ ದರ್ಶನದಲ್ಲಿ ಹೇಳಿದರು.
ಹಾಂ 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 ಓಕೆ.
ನಮ್ಮ ತಂದೆಯವರು ದರ್ಶನಕ್ಕೆ ಇದ್ದಾಗ ಹೇಳಿದರು.
ಹಾಂ
ಹೇಳಿದಾಗ ಅವ್ರು ಹೇಳಿದ್ರು, ಆಯಿತು ನಾನು ದೇವಸ್ಥಾನಕ್ಕೆ ಕೆಲಸ ಮಾಡ್ತೇನೆ ನಂದಿಕೇಶ್ವರ ಅಂದು.
ಹಾಂ ಹಾಂ ಹಾಂ
ಕೆಲಸ ಮಾಡಿದಾಗ ನನಗೆ ಎಲ್ಲ ಕೆಲಸ ಮಾಡಿ ಮೂರು ತಿಂಗಳು ಮೂರುವರೆ ತಿಂಗಳಲ್ಲೇ ಆಗಿದೆ ಸರ್.
ಓಕೆ. ಹಾಂ
ಈ ಕೆಲಸ ಎಲ್ಲ ಆಗುವಾಗ ನಂಗೆ ಸಮಾಧಾನ ಬಂದರೆ ನಾನು ಖಂಡಿತ ಇಲ್ಲಿಗೊಂದು ಕಂಬದ ವ್ಯವಸ್ಥೆ ಈ ಏಕಶಿಲ ಮಾಡಿಸ್ತೇನೆ ಅಂತ ಹೇಳಿದರು.
ಹಾಂ ಹಾಂ ನನ್ನ ಕಡೆಯಿಂದ ಮಾಡ್ತೀನಿ ಅಂತ.
ಎರಡು ತಿಂಗಳಾಗುವಾಗ ಅವರ ಕಷ್ಟಗಳೆಲ್ಲ ನಿವಾರಣೆ ಆಯಿತು, ಮನೆಯ ಪ್ರಾಬ್ಲಮ್ಗಳೆಲ್ಲ ಇದಾಯಿತು.
ಓಕೆ. ಹಾಂ ಹಾಂ
ಆಮೇಲೆ ಅವ್ರು ಹೇಳಿದರು ಕಲ್ಲು ತರುವ ಅಂತ.
ಓಹೋ.
ಅಂದರೆ ಇಲ್ಲಿ ಸಿಗ್ಲಿಕ್ಕಿಲ್ಲ, ಬೆಂಗಳೂರು ಅಂತ ಹೇಳಿದರು.
ಹಾಂ ಹಾಂ
ಮತ್ತೆ ಕಾರ್ಕಳದಲ್ಲೇ ಈ ಕಲ್ಲು ಸಿಕ್ತು. ಇದು ಕೆಳಗೆ ಏಳುವರೆ ಎಂಟು ಫೀಟ್ ಇದೆ ಸರ್.
ವಾ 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 ಎಂಟು ಫೀಟ್ ಇದೆ.
ಹೌದು, ಮೇಲ್ಗಡೆ ಮೂವತ್ತೇಳು ಫೀಟ್ ಇದು.
ಓಕೆ. ಮೇಲ್ಗಡೆ ಮೂವತ್ತೇಳು ಫೀಟ್ ಇದೆ.
ಹೌದೌದು.
ಅಬ್ಬಾ, ಏಕಶಿಲೆ.
ಅದರ ಮೇಲೆ ನಂದಿ ಇದೆ, ಏಕಶಿಲೆ.
ಹಾಂ ಹಾಂ ಅದರ ಮೇಲೆ ನಂದಿ ಇದೆ.
ಅದು ಆಚೆ ಸೈಡಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ನಂದಿ ಇದೆ.
ಹಾಂ ಹಾಂ ಎಸ್, ನಂದಿಕೇಶ್ವರನ ಸನ್ನಿಧಾನದ ಒಳಗಡೆ ಬನ್ನಿ ಹೋಗೋಣ.
ಆ ನಂದಿಕೇಶ್ವರನ ಸನ್ನಿಧಾನ.
ವಾವ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು, ಸಖತ್ ಖುಷಿ ಆಗುತ್ತೆ ನೋಡಿ. ನಂದಿಕೇಶ್ವರ ದೇವರ ದರ್ಶನವನ್ನ ಈಗ ನಿಮಗೆ ಮಾಡಿಸ್ತಾ ಇದ್ದೀವಿ. ಸೊ ಇಲ್ಲಿ ನೆಲೆ ಆಗಬೇಕು, ಇಲ್ಲಿ ಫಸ್ಟ್ ಗುಡಿ ಆಗಬೇಕು ಅಂತ ಅವ್ರು ಹೇಳ್ತಾರೆ.
ಹೌದು,
ಸೊ ಈ ಶಿಲೆ ಅಥವಾ ಈ ವಿಗ್ರಹಗಳೆಲ್ಲ
ಇದ್ರದ್ದು ಸಹ ವಿಶೇಷ ಇದೆ.
ಓಕೆ.
ಅವರು ಸ್ವಾಮೀಜಿ ಅವರು ಹೇಳಿದ್ರು ಇನ್ನು ಹದಿನೈದು ದಿವಸದಲ್ಲಿ ಕೆಲಸ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಆದ್ರೆ ಒಂದು ಒಂದು ಹತ್ತು ದಿವಸ ಆಗುವಾಗ ನಮ್ಗೆ ಯಾರಂತ ಗೊತ್ತಿಲ್ಲ ಸರ್, ಯಾರ ಆಂಧ್ರ ಸೈಡ್ನವರು ಅಂತ, ಅವರಿಗೆ ಭಾಷೆ ಸಹ ಬರಲ್ಲ, ಅಂದ್ರೆ ಅವರ ಆಚೆಯ ಭಾಷೆ.
ಹಾಂ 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 ಹಾಂ
ಒಂದು ಪಿಕಪ್ ಅಲ್ಲಿ ಲಿಂಗ ಪಾಣಿಪೀಠ ಎಲ್ಲ ತಂದ್ರು, ಕಲ್ಲಿದ್ದು ಎಲ್ಲ ತಕೊಂಡ್ ಬಂದು ಆದಿಶಕ್ತಿ ದೇವಸ್ಥಾನ ಯಾವುದು ಇದೆ ಅಂತ ಹೇಳ್ತೀವಿ ನಾವು.
ಹಾಂ ಹಾಂ ಓಹೋ.
ಆ ಇದು ಲಿಂಗ ಮತ್ತೆ ಪಾಣಿಪೀಠ ಎಲ್ಲ ಬಂದಿದೆ.
ಹಾಂ
ನಾವು ಹೇಳಲಿಲ್ಲ, ನಮ್ಗೆ ಗೊತ್ತಿಲ್ಲ. ಇಲ್ಲ ಇಲ್ಲ ನಮ್ಗೆ ಅಲ್ಲಿಂದ ಯಾರೋ ಹೇಳಿದ್ರು ತಂದಿದ್ದೇವೆ ಅಂತ ಹೇಳಿ ಇಲ್ಲಿ ಸ್ಟೇಜಲ್ಲಿ ಖಾಲಿ ಮಾಡಿ ಹೋದ್ರು.
ಹಾಂ ಹಾಂ ಓಕೆ.
ಅದು ಬಂದು ಎರಡೂವರೆ ತಿಂಗಳಲ್ಲಿ ಪೂರ್ತಿ ಕೆಲಸ ಆಗಿ ಪ್ರತಿಷ್ಠಾಪನೆ ಮೂರು ತಿಂಗಳಲ್ಲಿ ಪ್ರತಿಷ್ಠಾಪನೆ ಆಗಿದೆ.
ಓಹೋ. ಈ ಈ ಇವತ್ತಿಗೂ ಗೊತ್ತಿಲ್ಲ ನಿಮಗೆ ಯಾರು ಕೊಟ್ಟೋದ್ರು, ಯಾರು ಕಳಿಸಿದ್ರು ಅನ್ನೋದು ಗೊತ್ತಿಲ್ಲ.
ಮತ್ತೆ ಗೊತ್ತಿಲ್ಲ ಯಾರಂತ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ.
ಹಾ ಹಾ
ಮತ್ತೊಂದು ವಿಶೇಷ ಏನಂದ್ರೆ, ಸ್ವಾಮೀಜಿ ಅವರು ಈ ಮೂರು ಮುನ್ನೂರು ವರ್ಷಗಳ ಹಿಂದೆ ದೇವಸ್ಥಾನ ಆಗಿತ್ತಲ್ಲ, ಅದರಲ್ಲಿ ಅಡಿಯಲ್ಲಿ ಒಂದು ಯಂತ್ರ ಇತ್ತಂತೆ, ಒಂದು ತಾಮ್ರದ್ದು ಇಷ್ಟು ದೊಡ್ಡ ಯಂತ್ರ ಅದು ಇತ್ತು.
ಹಾ ಹಾ ಹೌದು. ಓಕೆ. ಹ್ಮ್ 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 ಹ್ಮ್
ಆ ಯಂತ್ರವನ್ನು ಅವರು ಕೊಟ್ಟರು ಸ್ವಾಮೀಜಿ ಅವರು. ಇದು ಆಗ ದೇವಸ್ಥಾನದಲ್ಲಿದ್ದದ್ದು, ನಂದಿಕೇಶ್ವರ ದೇವಸ್ಥಾನದಲ್ಲಿ.
ಹ್ಮ್ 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 ಹ್ಮ್
ಈಗ ಅದನ್ನ ಅಲ್ಲಿ ಅಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಹಾಗೆ ಲಿಂಗದ ಅಡಿಯಲ್ಲಿ ಆ ಮುನ್ನೂರು ವರ್ಷ ಹಿಂದೆ ಇದ್ದಂತ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಓಕೆ. ಓಹೋ ಹೋ ಹೋ.
ಮತ್ತೆ ಇಲ್ಲಿ ಬಂದು ನಂದಿಕೇಶ್ವರನ ಹತ್ರ ಏನೇ ಪ್ರಾರ್ಥನೆ ಮಾಡಿದ್ರು, ಈಗ ನಮ್ಗೆ ಗೊತ್ತಿಲ್ಲ, ಅವರೇ ಬಂದು ಪ್ರಾರ್ಥನೆ ಮಾಡಿ ಹೋಗಿ.
ಹಾಂ
ವಿಶೇಷ ಅಂದ್ರೆ ಅದು ಅವರು ಒಂದು ತಿಂಗಳೊಳಗೆ ಅವರ ಕೆಲಸ ಆಗಿ ಅವ್ರು ಬಂದು ನಮ್ಮ ಹತ್ರ ಹೇಳ್ತಾರೆ, ನಾವು ಹೀಗೆ ಪ್ರಾರ್ಥನೆ ಮಾಡಿದ್ದೇವೆ, ಆದ್ರಿಂದ ನಂದಿಕೇಶ್ವರನಿಗೆ ನಾವು ಯಾವ ಸೇವೆ ಕೊಡಬೇಕು ಹೇಳಿ ಅಂತ ಅವರೇ ಹೇಳ್ತಾರೆ.
ಓಕೆ
ಬಂದು ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿಸ್ತಾರೆ.
ಓಕೆ. ಹಾಂ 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 ಎಸ್ ಹಾಂ ಹಾಂ ಎಸ್. ಪ್ರತಿದಿನ ಇಲ್ಲಿ ಪೂಜೆ ನಡೆಯುತ್ತೆ.
ಪೂಜೆ ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ.
ಈಗ ಹಾಂ ಹಾಂ ಹಾಂ
ಇದು ನಂದಿಕೇಶ್ವರ ಮತ್ತೆ ಅಭಯಸ್ತೆ ಆದಿಶಕ್ತಿಗೆ ಪೂಜೆ ನಡೀತದೆ.
ಪೂಜೆ ನಡೆಯುತ್ತೆ.
ಹೌದು,
ಯಾವುದೇ ಪೂಜೆಗಳಿದ್ರೂ ಕೂಡ ನಿಮ್ಗೊಂದ್ಸಲ ಫೋನ್ ಮಾಡಿ ಬರೋದು ಉತ್ತಮ.
ಉತ್ತಮ. ಹೌದು.
ಓಕೆ ಓಕೆ ನೋಡಿದ್ರಲ್ಲ ವೀಕ್ಷಕರೇ, ಈಗ ನಾವು ಅಭಯಹಸ್ತೆ ದೇವಿಯ ಮತ್ತೆ ನಂದಿಕೇಶ್ವರ ಸ್ವಾಮಿಯ ಮತ್ತೆ ನಾಗದೇವರ ಒಂದು ದರ್ಶನವನ್ನ ಇವತ್ತಿನ ವಿಡಿಯೋದಲ್ಲಿ ಮಾಡಿಸಿದ್ದೀವಿ. ಸೊ ನಿಮಗೇನಾದರೂ ಪರಿಹಾರ ಬೇಕು ಅಥವಾ ನಾನು ದೇವಾಲಯದ ದರ್ಶನ ಮಾಡಬೇಕು ಅಂತಿದ್ರೆ ಅದಕ್ಕೆ ಸವಿವರವಾದ ಮಾಹಿತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಜೊತೆಗೆ ನಾವು ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಡಿಸ್ಪ್ಲೇ ಮಾಡಿರ್ತೀನಿ, ಅದಕ್ಕೆ ಕರೆ ಮಾಡಿ ನೀವು ಇಲ್ಲಿಗೆ ಬಂದರೆ ಉತ್ತಮವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿಗೆ ಇಲ್ಲಿಗೆ ಇದು ಮುಗಿಯೋದಿಲ್ಲ. ಇನ್ನು ನಾವು ನಾಳೆಯ ಕಾರ್ಯಕ್ರಮದಲ್ಲಿ ದೈವಗಳ ದರ್ಶನವನ್ನು ಮಾಡೋಣ. ತುಳುನಾಡಿಗೆ ಬಂದಿದ್ದೀವಿ, ಯಾವ ದೈವ ಎಷ್ಟು ಪವರ್ಫುಲ್ ಆಗಿ ಕೆಲಸವನ್ನು ಮಾಡ್ತಾರೆ, ಜೊತೆಗೆ ನಮಗೆ ಎಷ್ಟು ಒಳ್ಳೆಯದು, ಇದೆಲ್ಲದರ ಬಗ್ಗೆ ಒಂದು ಮುಕ್ತವಾದ ಮಾಹಿತಿಯನ್ನು ನಾವು ನಾಳೆ ಕಾರ್ಯಕ್ರಮದಲ್ಲಿ ಕೊಡೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟು ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಇವತ್ತಿನ ಕಾರ್ಯಕ್ರಮ ಮಾತ್ರ ಅಲ್ಲ, ನಾಳೆಯ ಕಾರ್ಯಕ್ರಮವನ್ನು ನೀವು ನೋಡಲೇಬೇಕು ಅಂತ ಹೇಳ್ತಾ ನಾಳೆಯ ಕಾರ್ಯಕ್ರಮವನ್ನು ಮಿಸ್ ಮಾಡ್ಕೋಬೇಡಿ. ಈ ಕಾರ್ಯಕ್ರಮ ಇನ್ನೂ ಅನೇಕರಿಗೆ ತಲುಪಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.